ಗೆಲ್ತಾರೆ ಅಂತ ಹೇಳಿ ಪರವಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆದಿನಾರಾಯಣ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಆದಿನಾರಾಯಣ ಅವರು ಗೆಲ್ಲೋದ್ರಲ್ಲಿ ಎಣ್ಣೆ ಮಾಡ್ತಿಲ್ಲ ಅಂತ. ಜೈ ಬಲ ಆದಿನಾರಾಯಣಪ್ಪನಿಗೆ, ಜೈ ಬಲ ಆದಿನಾರಾಯಣಪ್ಪನಿಗೆ. ಆತ್ಮೀಯ ಬಂಧುಗಳೇ, ಈಗಾಗಲೇ ಎಲ್ಲರೂ ಸಹ ಅನಿವಾರ್ಯವಾಗಿ ಎಲ್ಲ ಹೇಳಿದ್ದಾರೆ. ಏನು ಇವತ್ತಿನ ದಿವಸ ಹೆಲ್ಮೆಟ್ಗಳು ಬಹಳ ಅವ- ಅವಶ್ಯಕತೆ ಇರೋದ್ರಿಂದ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇವತ್ತು ದಿವಸ ಎಲ್ಲರೂ ಹೆಲ್ಮೆಟ್ ಕಡ್ಡಾಯ ಅಂತ ಏನು ನಿಖಿಲ್ ಸಾಹೇಬರು ಆವಾಗಿನ ದಿವಸ ಎಸ್ ಪಿ ಸಾಹೇಬರು ಒಂದು ಕರೆ ಕೊಟ್ಟಿದ್ರು. ಆ ರೀತಿಯಲ್ಲಿ ಇವತ್ತು ಅದೇ ಪ್ರಕಾರ ಹೆಲ್ಮೆಟ್ಗಳು ವಿತರಣೆ ನಾಲ್ಕನೇ ತಾರೀಕು ಫಿಕ್ಸ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಇಡೀ ತಾಲೂಕಿನಾದ್ಯಂತ ಎಲ್ಲರೂ ಸಹ ಅವ್ರವ್ರ ತಕ್ಕಂಗೆ ಅವ್ರಿಗೆ ತಿಳಿ ಹೇಳಿ ಅವ್ರನ್ನ ಬರಮಾಡಕ್ಕೆ ಹೇಳಿ ಆ ಹೆಲ್ಮೆಟ್ಗಳನ್ನು ಕಡ್ಡಾಯವಾಗಿ ಪಡಿಬೇಕು ಅಂತ ಇಡೀ ತಾಲೂಕಿನಾದ್ಯಂತ ಸಾರ್ವಜನಿಕರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಏನು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಬಂಧುಗಳು ಬಹಳ ಬಹಳಷ್ಟು ಚೆನ್ನಾಗಿ ಹೇಳ್ತಾ ಇದ್ರು, ನಮ್ಮ ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾರೆ ಅಂತ. ನಿಜಾನೇ, ಬಹಳ ಕಾಲದಿಂದ ಅದು ನೇಣುಗುತ್ತಿಗೆ ಬಿದ್ದಿತ್ತು. ಏನು ನಮ್ಮ ನೀಲಕಂಠೇಗೌಡರು ಆದ್ಮೇಲೆ ಅದು ಯಾರು ಮಾಡಬೇಕು ಅಂತ ಇಲ್ಲಿ ಬಹಳ ಕುತೂಹಲಕಾರಿಯಾಗಿತ್ತು. ಏನು ಈಗಿನ ಕಾಲಘಟ್ಟದಲ್ಲಿ ನಮ್ಮ ಆದಿನಾರಾಯಣವನಾದ್ರೆ ಒಳ್ಳೇದು ಅಂತ ಬಹಳಷ್ಟು ಜನ ಇದನ್ನು ಕಾತರ ಕಾತರ ಪಡುತ್ತಾ ಇದ್ರು. ಅದೇ ರೀತಿ ಅವ್ರಿಗೆ ಆಗಿದ್ದಾರೆ. ಅವ್ರಿಗೆ ಇಡೀ ನಮ್ಮ ತಾಲೂಕಿನಾದ್ಯಂತ ನಮ್ಮ ಕಾಂಗ್ರೆಸ್ ಬಂಧುಗಳ ಪರವಾಗಿ ನಾನು ಆರೈಕೆ ಮಾಡ್ತಾ ಇದ್ದೇನೆ. ಯಾಕೆಂತಂದ್ರೆ ಅಂತ ವ್ಯಕ್ತಿ ಈ ತಾಲೂಕಲ್ಲಿ ಇರಬೇಕು. ಏನು ಎರಡ್ ಸಾವಿರದ ಮೂರರ ಇತಿಹಾಸದಲ್ಲಿ ಯಾರು ಮಾಡದೇ ಇರ್ತಕ್ಕಂಥ ಒಂದು ಆ ರೀತಿಯಾಗಿ ಅದೇ ರೀತಿಯಾಗಿ ಅವರು ಆ ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆ ರೀತಿಯಲ್ಲಿ ಅವರನ್ನು ಮುಂದುವರಿಸಿದ್ರೆ ಇನ್ನೂ ಒಳ್ಳೇದಾಗುತ್ತೆ ಅಂತ ನಮ್ಮ ಕಾಂಗ್ರೆಸ್ ಬಂಧುಗಳಲ್ಲಿ ಮನವಿ ಮಾಡುತ್ತಾ ಈ ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕಡ್ಡಾಯಪೂರ್ವಕವಾಗಿ ನಾಲ್ಕನಂದು ನಾಲ್ಕನೇ ತಾರೀಕಿನಂದು ಇಡೀ ತಾಲೂಕಿನಾದ್ಯಂತ ಎರಡು ಟೂ ವೀಲರ್ಸ್ ಯಾರಿದ್ದಾರೋ ಅವರೆಲ್ಲರೂ ಕಡ್ಡಾಯವಾಗಿ ಬಂದು ಆ ಒಂದು ಯಶಸ್ವಿಯಾದ ಹೆಲ್ಮೆಟ್ ಅನ್ನು ಪಡೆದು ರಕ್ಷಣೆ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ವಿನಯ ಮಾಡ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾದ ಆದಿನಾರಾಯಣ ಅವರೇ, ಮತ್ತೆ ಇಷ್ಟೊತ್ತು ಎಲ್ಲ ಮಿತ್ರರು ಎಲ್ಲ ಹೇಳಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಬಂದು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆದಿನಾರಾಯಣ ಅವರ ಒಂದು ಟ್ರಸ್ಟ್ ವತಿಯಿಂದ ಸುಮಾರು ಇಪ್ಪತ್ತು ಸಾವಿರ ಜನಕ್ಕೆ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಈ ತಾಲೂಕಿನ ಎಲ್ಲ ವಾಹನ ಸವಾರರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಅವರ ಒಂದು I D card, Aadhaar card ಹಾಗೂ ಆರ್ ಸಿ ಅಂತ ತಗೊಂಡ್ಬಂದು ಇಲ್ಲಿ ನಮೂದಿಸಿ ಇದನ್ನ ಸದುಪಯೋಗ ಮಾಡ್ಕೋಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನೀವು ಅವಾಗ್ಲೇ ಅಪ್ಪಾಜಿ ಗೌಡ್ರು ಒಂದು ಮಾತು ಕೇಳ್ತಾ ಇದ್ರು, ಇದು ಸೂಕ್ತವಾದ ಸಮಯ ಅಲ್ಲ. ಆದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಕಾಂಗ್ರೆಸ್ ಪಕ್ಷದಲ್ಲಿ ಕೊಡೋದು ಆದಿನಾರಾಯಣ ಅವ್ರಿಗೆ, ಅವರೇ ಗೆಲ್ಲೋದು. ಎರಡ್ ಸಾವಿರದ ಹದಿನೆಂಟರ ಇಪ್ಪತ್ತೆಂಟರ ಶಾಸಕರಾಗಿ ಅವರೇ ಇರ್ತಾರೆ. ಅದಕ್ಕೆ ಎಲ್ಲ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲವಿದೆ. ಸಾವಿರಾರು ಜನ ಬರ್ಬೋದು, ಸರ್ವಿಸ್ ಮಾಡ್ಬೋದು, ಹೋಗ್ಬೋದು. ಆದ್ರೆ ನಿಷ್ಠಾವಂತವಾಗಿ ಎರಡ್ ಸಾವಿರದ ಹದಿಮೂರರಿಂದ ಸರ್ವಿಸ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅವರು. ಅದು ನಿಮಗೂ ಗೊತ್ತಿರೋ ವಿಚಾರ. ಹಾಗಾಗಿ ನೆಕ್ಸ್ಟ್ ಕ್ಯಾಂಡಿಡೇಟ್ ಗೆಲ್ಲೋದು ಅವರೇ, ಕ್ಯಾಂಡಿಡೇಟ್ ನಮ್ದು ಅವರೇ ಅಂತ ಹೇಳ್ತಾ ಎಲ್ಲಾ ತಾಲೂಕಿನ ಬಂಧುಗಳು ಇದನ್ನು ಸದುಪಯೋಗ ಮಾಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗ್ತಾನೆ. ಜೈ ಜೈ ಭಾರತ್, ಜೈ ಕಾಂಗ್ರೆಸ್.